ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಇದೊಂದು ವಿಚಿತ್ರ ರೀತಿಯ ಘಟನೆ. ಗಂಡು ಮಕ್ಕಳು ಎರಡೆರಡು ಮದುವೆ ಆಗೋದನ್ನ ನೋಡಿದೀವಿ, ಮೂರು ಮೂರು ಮದುವೆ ಆಗೋದನ್ನ ನೋಡಿದೀವಿ. ಅಲ್ಲಿ ಅದನ್ನ ಮಾಡಿದ್ರು, ಇಲ್ಲಿ ಇದನ್ನ ಮಾಡಿದ್ರು, ಅಲ್ಲಿ ಗಿಡ ನೆಟ್ರು, ಇಲ್ಲಿ ಸಸಿ ನೆಟ್ರು ಅನ್ನೋದೆಲ್ಲ ಕೇಳಿದೀವಪ್ಪ. ಆದ್ರೆ ಹೆಣ್ಣು ಮಕ್ಕಳು ಆರಾರು ಏಳು ಮದುವೆ ಆಗಿ ಮದುವೆ ಆದವ್ರನ್ನೆಲ್ಲ ದೋಚ್ಕೊಂಡು ಪರಾರಿ ಆದ್ರೆ ಹೆಂಗಿರತ್ತೆ ಕತೆ. ಇದು ಆ ಥರದ್ದು ಒಂದು ಘಟನೆ, ಉತ್ತರ ಪ್ರದೇಶದಲ್ಲಿ ನಡೆದಿರುವಂತಹ ಒಂದು ಘಟನೆ. ಈ ಹೆಣ್ಣುಮಗಳ ಹೆಸರು ಬಿಂದು ಅಂತ. ಈ ಹೆಣ್ಣುಮಗಳ ಜೊತೆಗೆ ನಾಲ್ಕು ಜನ ಇದ್ರು. ಅಂದ್ರೆ ಇನ್ನೊಬ್ಬ ಮಹಿಳೆ ಇದ್ಲು, ಇನ್ನೊಂದಿಬ್ರು ಗಂಡು ಮಕ್ಕಳಿದ್ರು. ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಯಾರು ಸಿಂಗಲ್ ಆಗಿರ್ತಾರೋ, ಯಾರು ಹುಡುಗಿಯನ್ನು ಹುಡುಕ್ತಾ ಇರ್ತಾರೋ ಮದ್ವೆಗೋಸ್ಕರ, ಯಾರಿಗೆ ಅಷ್ಟೊಂದು ಹಿಂದೆ ಮುಂದೆ ಯಾರು ಇರಲ್ವೋ, ಅಂದ್ರೆ ಇವ್ರ ಇಂಟೆನ್ಷನ್ ಏನಪ್ಪಾ ಅಂತಂದ್ರೆ ಅದ್ದೂರಿಯಾಗಿ ಮದುವೆ ಮಾಡಬಾರ್ದು, ಮದುವೆ ಸಿಂಪಲ್ ಆಗಿ ಆಗ್ಬೇಕು, ಅದ್ರ ಜೊತೆಗೆ ಅವ್ರ ಕಡೆ ವಿಚಾರಿಸು, ಇವ್ರ ಕಡೆ ವಿಚಾರಿಸು, ಅವ್ರಿಗೆ ಅಲ್ಲಿ ಲಿಂಕ್ ಇದೆಯಾ ವಿಚಾರಿಸು ಅನ್ನೋ ರೀತಿಯಲ್ಲಿ ಆಗಬಾರ್ದು. ಯಾರೋ ತಾಯಿ ಕಳ್ಕೊಂಡಿರ್ತಕ್ಕಂಥ ಹುಡುಗ, ತಂದೆ ಕಳ್ಕೊಂಡಿರ್ತಕ್ಕಂಥ ಹುಡುಗ, ಅಥವಾ ಊರು ಬಿಟ್ಟು ಬಂದಿರುವಂಥ ಹುಡುಗ, ಈ ತರದ ಕ್ಯಾಂಡಿಡೇಟ್ಗಳನ್ನ ಹುಡುಕಿ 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 ಗಾಳ ಹಾಕೋದು. ಹೆಂಗ್ ಮಾಡ್ತಾ ಇದ್ರು ಅಂತಂದ್ರೆ, ಹುಡುಗನ್ ನೋಡಕ್ ಹೋಗೋದು, ಆ ಇಬ್ರು ಗಂಡು ಮಕ್ಳು, ಒಂದು ಹೆಣ್ಮಗಳು ಇದ್ಲು, ಅದರಲ್ಲಿ ಒಬ್ರು ತಾಯಿ ಪಾತ್ರ, ನಾವು ಸಿನಿಮಾಗಳಲ್ಲೆಲ್ಲ ನೋಡಿದೀವಿ, ಹಂಗೆ ಇನ್ನೊಬ್ರು ತಂದೆ ಪಾತ್ರ. ತಾಯಿ ಪಾತ್ರ ತಂದೆ ಪಾತ್ರ ಹಾಕೊಂಡು ಕೆಲವೊಂದ್ಸರಿ ಚೇಂಜ್ ಆಗುತ್ತೆ, ಚಿಕ್ಕಮ್ಮನ ಪಾತ್ರ ಆಗುತ್ತೆ, ದೊಡ್ಡಮ್ಮನ ಪಾತ್ರ ಆಗುತ್ತೆ, ಆ, ಹಂಗೆ ಆಂಟಿ ಪಾತ್ರ, ಅಂಕಲ್ ಪಾತ್ರ ಎಲ್ಲ ಆಗ್ತವೆ. ಗಂಡು ನೋಡಕ್ ಹೋಗೋದು, ತಮಗೆ ಯಾವ್ದು ಸೂಕ್ತ ವರ ಅನ್ಸುತ್ತೋ, ಯಾವ್ದು ಮಿಕ ಅಂತ ಅನ್ಸುತ್ತೋ, ಯಾವ್ದನ್ನ ಕರೆಕ್ಟಾಗಿ ನಾವು ಬೆಲೆಗೆ ಬೀಳಿಸ್ಕೋಬಹುದು, ನಮಗೆ ಇದರಿಂದ ಪ್ರಾಬ್ಲಮ್ ಆಗಲ್ಲ, ನಾಳೆ ದಿನ ಎನ್ಕ್ವೈರಿ ಆಗಲ್ಲ ಅಥವಾ ತೊಂದರೆ ಆಗಲ್ಲ, ನನ್ನ ಬ್ಯಾಕ್ಗ್ರೌಂಡ್ ಅನ್ನು ವಿಚಾರಿಸಲ್ಲ ಅಂತ ಹೇಳಿ ಯಾವ ಹುಡುಗ ಕಂಡು ಬರ್ತಾನೋ ಅಂತ ಹುಡುಗನನ್ನ ಕರೆಕ್ಟಾಗಿ ಗಾಳ ಹಾಕೊಂಡು ಸರಿಯಾದ ಟೈಮಿಗೆ ಹಿಡಿದು ಸಿಂಪಲ್ ಆಗಿ ಮದುವೆ ಆಗೋದು. ದೇವಸ್ಥಾನದಲ್ಲೋ, ಚರ್ಚ್ ಇದ್ರೆ ಚರ್ಚಲ್ಲೋ. ಬಟ್ ಏನಪ್ಪಾ, ಸಿಮ್ ಮದುವೆ ಸಿಂಪಲ್, ಖರ್ಚು ಜಾಸ್ತಿ ಆಗ್ಬಾರ್ದು, ಪಬ್ಲಿಸಿಟಿ ಆಗ್ಬಾರ್ದು, ಇಂಥವ್ರದ್ದು ಮದುವೆ ಆಯ್ತು, ಹಂಗಾಯ್ತು, ಹಿಂಗಾಯ್ತು, ಹತ್ತು ಜನ ಕರ್ಕೊಂಡ್ಬಂದ್ರು, ಲಕ್ ಸಾವಿರಾರು ಜನ ಕರ್ಕೊಂಡ್ಬಂದು ಊಟ ಹಾಕಿದ್ರು, ಇದೆಲ್ಲ ನಡಿಬಾರ್ದು. ಸಿಂಪಲ್ ಆಗಿ ಮದುವೆ ಆಗೋದು. ಸಿಂಪಲ್ ಆಗಿ ಮದುವೆ ಆದ ನಂತರದಲ್ಲಿ ಏನ್ ಮಾಡೋದು, ಸರಿಯಾದ ಟೈಮ್ ಅವ್ರ ಮನೆಗೆ ಹೋಗೋದು, ಒಂದ್ ತಿಂಗಳು ವಾಸ ಮಾಡೋದು, ಎರಡು ತಿಂಗಳು ಇರೋದು, ಕರೆಕ್ಟಾಗಿ ಯಾವಾಗ ಅವರಿಗೆ ಸೂಕ್ತ ಅನ್ಸತ್ತೋ, ಯಾವಾಗ ಏನು ಮಿಖ ಆಗ್ತಾ ಇದ್ದಾನೆ ಅಂತ ಗೊತ್ತಾಗತ್ತೋ, ಅಥವಾ ಏನು ನನ್ನ ಹಿಡಿತದಿಂದ ತಪ್ಪಿಸ್ಕೊಂಡು ಮತ್ತೆ ಮುಂದಕ್ಕೆ ಹೋಗಿ ನನಗೇನಾದ್ರೂ ಪ್ರಾಬ್ಲಮ್ ಆಗತ್ತೆ ಅಂತ ಯಾವಾಗ ಅನ್ಸತ್ತೋ, ಇರೋ ಬರೋದನ್ನೆಲ್ಲ ದೋಚ್ಕೊಂಡು ಎಸ್ಕೇಪ್ ಆಗ್ಬಿಡೋದು. ಇವ್ರು ಸಿಕ್ಕಿ ಬಿದ್ದಿದ್ದೇ ಒಂದು ರೋಚಕ, ಅದನ್ನು ಹೇಳ್ತೀನಿ ಬನ್ನಿ. ಹಿಂಗೆ ಈ ಹೆಣ್ಣುಮಗಳು ಸುಮಾರು ಆರು ಜನರನ್ನ ಮದುವೆ ಆಗಿದ್ಲಂತೆ ಉತ್ತರ ಪ್ರದೇಶದಲ್ಲಿ. ಕೊನೆಗೆ ಇನ್ನೊಬ್ಬ ಹುಡುಗನನ್ನ ನೋಡಕ್ ಹೋಗಿದ್ದಾರೆ. ಆ ಹುಡುಗನ ಹೆಸರು ಉಪಾಧ್ಯಾಯ ಅಂತ. ಈ ಹುಡುಗನಿಗೆ ಫಿಕ್ಸ್ ಮಾಡಬೇಕು ಅಂತೇಳಿ ಈ ಹುಡುಗಿಗೆ ಜೋಡಿ ಮಾಡಿದ್ದಾರೆ. ರೆಗ್ಯುಲರ್ ಆಗಿ ಒಬ್ರು ಮೀಡಿಯೇಟರ್ ಇರ್ತಾರೆ, ಆ ವ್ಯಕ್ತಿನೇ ಹುಡುಗಿನ ನೋಡ್ತಾನೆ, ಹುಡುಗನ ನೋಡ್ತಾನೆ, ಇಬ್ಬರನ್ನ ಇಬ್ಬರ ಸಂಬಂಧವನ್ನ ಒಂದುಗೂಡಿಸ್ತಾನೆ ಅಂತ ಅನ್ಕೊಳ್ಳಿ. ಅದೇ ತರನೇ ನಡೆದಿರೋದು. ಅದಾದ್ಮೇಲೆ ಆ ಹುಡುಗ ಏನ್ ಮಾಡಿದಾನೆ, ಇವ್ರ ಮೇಲೆ ಏನೋ ಒಂದ್ ಸಣ್ಣ ಅನುಮಾನ ಬಂದಿದೆ. ಆ ಹುಡುಗಿ ತಾಯಿಯ ವಯಸ್ಸು ಚಿಕ್ಕದು ಅಂತಾನೋ, ಅಥವಾ ಯಾರೋ ಇನ್ಫಾರ್ಮೇಶನ್ ಕೊಟ್ಟಿರ್ಬೇಕು, ಅಥವಾ ಹುಡುಗಿ ನೋಡಕ್ ಹೋದಾಗ ಏನಾದ್ರೂ ಅನುಮಾನ ಬಂದಿದೆಯೋ ಗೊತ್ತಿಲ್ಲ. ಏನ್ ಮಾಡಿದಾನೆ ಆ ಹುಡುಗ, ನಿಮ್ಮಿಬ್ಬರದ್ದು ಆಧಾರ್ ಕಾರ್ಡ್ ಕೊಡ್ರಿ ಅಂತೇಳಿ ಆ ಹುಡುಗಿದು ಮತ್ತು ಅವರ ತಾಯಿ ಅಂತೇನು ಹೇಳ್ಕೊಂಡು ಬಂದಿದ್ರಲ್ಲ, ಆ ಹೆಣ್ಣು ಮಗಳ ಆಧಾರ್ ಕಾರ್ಡನ್ನು ಕೇಳಿದಾನೆ. ಇವನ ಇಂಟೆನ್ಷನ್ ಏನು? ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಇರುತ್ತೆ, ಅಡ್ರೆಸ್ಗೆ ತಾಯಿ ಮಗಳು ಅಂತಂದ ಮೇಲೆ ಒಂದೇ ಅಡ್ರೆಸ್ ಇರ್ಬೇಕಲ್ವಾ? ಒಂದ್ ಈಗ ತಂದೆದಂತೂ ಇರುತ್ತೆ, ತಾಯಿ ಹೆಸರಂತೂ ಇರಲ್ಲ, ಬಟ್ ಅಡ್ರೆಸ್ ಅಂತೂ ಸೇಮ್ ಇರುತ್ತಾ? ಅದ್ರ ಜೊತೆಗೆ ಊರ್ ಸೇಮ್ ಇರುತ್ತೆ, ಹೌದಾ? ಅದ್ರ ಜೊತೆಗೆ ಏಜ್ ಡಿಫ್ರೆನ್ಸ್ ಏನಾದ್ರು ಈಸಿಯಾಗಿ ಗೊತ್ತಾಗುತ್ತೆ. ಏನು ಅನುಮಾನ ಬಂದಿದೆಯೋ ಗೊತ್ತಿಲ್ಲ, ಕರೆಕ್ಟಾಗಿ ಹಿಡ್ಕೊಂಡಿದ್ದಾನೆ. ಇವ್ರು ಯಾಕೋ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ, ಇಲ್ಲ ಕಳೆದೋಗಿದೆ, ಪ್ರಿಂಟ್ ತೆಗ್ಸಿಲ್ಲ, ಹಿಂಗೆ ಹಿಂಗೆ ಅಂತ ಕತೆ ಹೊಡೆದಿದ್ದಾರೆ ಒಂದಷ್ಟು ದಿನ. ಅದಾದ್ಮೇಲೆ ಆ ಹುಡುಗ ಏನ್ ಮಾಡಿದಾನೆ, ಒಂದಷ್ಟು ಅನುಮಾನ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾನೆ. ನೋಡಿ, ನಮ್ಮಂಥವ್ರು ನಿಮ್ಮಂಥವ್ರು ಆಗಿದ್ರೆ ಯಾಕೋ ಹಿಂದೇಟ್ ಹಾಕ್ತವ್ರೆ ಬಿಡಪ್ಪ, ಯಾಕೋ ಸರಿ ಇದ್ದಂಗಿಲ್ಲ ಅಂತೇಳಿ ಕೈ ಬಿಟ್ಬಿಡ್ತಿದ್ವಿ. ಪೊಲೀಸ್ ಕಂಪ್ಲೇಂಟ್ ತನಕ ಹೋಗಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ, ಯಾರು ಹೋಗಲ್ಲ. ಯಾಕೆ ರಿಸ್ಕ್ ತಗೊಳ್ತಾರೆ? ಇಷ್ಟ ಆದ್ರೆ ಮದುವೆ ಆಗೋದು, ಕಷ್ಟ ಆದ್ರೆ ಬಿಟ್ಬಿಡೋದಪ್ಪ ಅಷ್ಟೇ. ಯಾವಾಗ ಆಧಾರ್ ಕಾರ್ಡ್ ಕೊಟ್ಟಿಲ್ಲ ಅಂತೇಳಿ ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ನವರು ಸ ಹುಡ್ಕೊಂಡು ಎನ್ಕ್ವೈರಿ ಮಾಡಿದ್ದಾರೆ. ಎನ್ಕ್ವೈರಿ ಮಾಡಿದ ನಂತರ ಎಲ್ಲ ವಿಷಯಗಳು ಆಚೆ ಬಂದಿದೆ. ಹಿಂಗಿಂಗೆ ಹಿಂಗಿಂಗೆ ಮದುವೆ ಆಗೋದು, ಲಕ್ಷಗಟ್ಟಲೆ ಹಣ ದೋಚ್ಕೊಂಡು ಹೋಗೋದು, ಬಂಗಾರ ಬೆಳ್ಳಿ ಕೈಗೆ ಏನ್ ಸಿಗತ್ತೆ ದುಡ್ಡು, ಆ, ಸಾಧ್ಯ ಆದ್ರೆ ಎ ಟಿ ಎಂ ಪಾಸ್ವರ್ಡು ಅವು ಇವು ಎಲ್ಲ ಎತ್ಕೊಂಡು ದೋಚ್ಕೊಂಡು ಹೋಗ್ತಾ ಇರೋದೆ. ಹಿಂಗೆ ಮಾಡಿ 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 ಆರು ಜನರನ್ನ ದೋಚಿ ಗುಂಡಾಂತರ ಗುಡಿಸಿ ಗುಂಡಾಂತರ ಮಾಡಿರ್ತಾರಂತೆ. ಇದು ಯಾಕೋ ನಮ್ಮ ಉಪ್ಪಿಯವರ ಬುದ್ಧಿವಂತ ಸಿನಿಮಾದ ಸ್ಟೋರಿನಲ್ಲಿ ಬರೋ ಥರನೇ ಇದೆ. ಏನಾದ್ರೂ ಅದರಿಂದನೇ ಇನ್ಸ್ಪೈರ್ ಆಗಿ ಇದನ್ನೆಲ್ಲ ಮಾಡಿರ್ಬೋದಾ ಗೊತ್ತಿಲ್ಲ. ಬುದ್ಧಿವಂತನ ಪಾತ್ರವನ್ನ ಬುದ್ಧಿವಂತೆ ಆಗಿರ್ತಕ್ಕಂಥ ಈ ಹೆಣ್ಣು ಮಗಳು ಮಾಡಿದಾಳೀಗ. ಪಾಪ ಆರು ಜನ ಗಂಡು ಮಕ್ಕಳು ಎಲ್ಲಿ ಕುಂತು ನಮ್ದೆಲ್ಲ ದೋಚ್ಕೊಂಡು ಹೋದ್ರು ಅಂತ ಗೋಳಾಡಕತ್ತಾರೋ ಗೊತ್ತಿಲ್ಲ. ಆದ್ರೆ ಈ ಅಮ್ಮ ಮಾತ್ರ ಆರಾಮಾಗಿ ಬಿಂದಾಸಾಗಿ ಇನ್ನೊಂದು ಮದುವೆ ಆಗಿ ಇನ್ನೊಂದಷ್ಟು ದೋಚ್ಕೊಂಡ್ ಬರೋಣ ಅಂತ ಹೋಗಿದ್ಲು. ಅಲ್ಲ, ದುಡ್ಡಿಗೋಸ್ಕರ ಏನೆಲ್ಲ ನಡೆಯುತ್ತೆ ಈ ಜಗತ್ತಲ್ಲಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹೆಂಗಾರ ಮಾಡಿ ಒಟ್ಟು ದೋಚ್ಕೊಂಡು ಹೋಗ್ಬೇಕು, ಒಂದಷ್ಟು ದುಡ್ಡು ಮಾಡ್ಕೊಂಡು ನಾಲ್ಕು ಜನನ ಭಾಗ ಮಾಡ್ಕೊಂಡು ಬಿಂದಾಸಾಗಿರೋದು. ಇದು ಉತ್ತರ ಪ್ರದೇಶದ ಬಿಂದು ಕತೆ. ಯಾಕೋ ಉತ್ತರ ಪ್ರದೇಶದಿಂದ ಸಿಕ್ಕಾಪಟ್ಟೆ ಸ್ಟೋರಿಗಳು ಬರ್ತಾ ಇರ್ತವೆ ಅವಾಗವಾಗ. ನೋಡೋಣ ಮತ್ತೆ ಉತ್ತರ ಪ್ರದೇಶದ ಕತೆಗಳು ಏನೇನು ಬರುತ್ತೆ ಅಂತ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.